ಮಲೆನಾಡು ಮತ್ತೆ ಕೃಷ್ಣ ಇದು ನೋಡಿದಾಗ ನಮಗೆ ಬಹಳ ಮುಖ್ಯವಾಗಿ ನಮ್ಮ ರಾಜ್ಯದ ಏನು ವಾಟರ್ ಬೇಸಿನ್ಸ್ ಅಂತ ಕರಿತೀವಿ, ಮೇಜರ್ ಆಗಿ ಇರೋದು ಕೃಷ್ಣ ಬೇಸಿನ್. ನಮ್ಗೆ 66% ಕ್ಯಾಚ್ಮೆಂಟ್ ಏರಿಯಾ ಇದೆ, 66% ಕೃಷ್ಣ ರಿವರ್ ಬೇಸಿನ್ನು. ಅದೇ ತರ ನೋಡಿದಾಗ ನಮಗೆ ಕಾವೇರಿ ಈಗಾಗಲೇ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಕಾವೇರಿದು ಒಂದು 30% ಇದೆ. ಬಟ್ ಅದು ಮುಖ್ಯವಾಗಿ ನಮಗೆ ಈ ವೆಸ್ಟರ್ನ್ ಘಾಟ್ ಏರಿಯಾ, ಏನು ವೆಸ್ಟರ್ನ್ ಘಾಟ್ ಏರಿಯಾಸ್ ಅಂತ ಕರಿತೀವಿ, ಮಲೆನಾಡು ಭಾಗ ಇದೆ, ಮತ್ತೆ ವೆಸ್ಟ್ ಫ್ಲೋಯಿಂಗ್ ರಿವರ್ಸ್ ಅಂತ ಕರಿತೀವಿ, ಅದು ಬಹಳ ಮುಖ್ಯ ನಮಗೆ. ಕೇವಲ 13% ಮಾತ್ರ ವೆಸ್ಟ್ ಫ್ಲೋಯಿಂಗ್ ರಿವರ್ದು ಏರಿಯಾ ಇರೋದು ನಮ್ಮ ರಾಜ್ಯದಲ್ಲಿ. ಆದ್ರೆ ಒಟ್ಟಾರೆ ಸುಮಾರು ನಮ್ಮ ರಾಜ್ಯದಲ್ಲಿ ಉತ್ಪಾದನೆ ನೋಡಿದಾಗ, ಏನಿನ ಜಲ ಸಂಪನ್ಮೂಲ ಉತ್ಪಾದನೆ ನೋಡಿದಾಗ ಸುಮಾರು 3650 TMC ನೀರು ಉತ್ಪಾದನೆ ಆದ್ರೆ 2500 TMC ನೀರು ಉತ್ಪಾದನೆ ಆಗೋದು ವೆಸ್ಟ್ ಫ್ಲೋಯಿಂಗ್ ರಿವರ್ ಬಹಳ ಮುಖ್ಯ ಆಗ್ತದೆ. ಶೇಕಡ ನಮ್ ನೋಡಿದಾಗ 2500, 4000, 3700 TMCಯಲ್ಲಿ ನಮ್ಗೆ 2500 TMC ಅಷ್ಟು ನೀರು ವೆಸ್ಟ್ ಫ್ಲೋಯಿಂಗ್ ರಿವರ್ ಪಶ್ಚಿಮ ಏನು ಹರಿತಾ ಇದ್ದಾವೆ ನಮ್ಗೆ, ಅವು ಕಾಳಿ ಆಗಿರ್ಬೋದು, ಶರಾವತಿ ಈ ಭಾಗದಲ್ಲೇ ಜನರೇಟ್ ಆಗುವಂಥದ್ದು. ಹೆಚ್ಚಿನ ನೀರು ಜನರೇಟ್ ಆಗೋದು ನಮ್ಗೆ ಆ ಭಾಗದಲ್ಲೇ. ಸೊ ನಮ್ಗೆ ಪ್ಲಸ್ ನಮ್ಗೆ ಈ ಕಡೆ ಈಸ್ಟ್ ಫ್ಲೋಯಿಂಗ್ ರಿವರ್ಗೆ ನಮ್ಗೆ ಈಸ್ಟ್ ಫ್ಲೋಯಿಂಗ್ ನಮ್ಗೆ ಮಲೆನಾಡಲ್ಲಿ ಮಳೆ ಬಹಳ ಮುಖ್ಯ. ಸೊ ಒಟ್ಟಾರೆ ಮಲೆನಾಡಲ್ಲಿ ಆಗಿರ್ತಕ್ಕಂಥ ಮಳೆ ನಮ್ಮ ರಾಜ್ಯದ ಏನು ಜಲಸಂಪನ್ಮೂಲಗಳಿಗೆ ಬಹಳ ಪ್ರಮುಖ ಕಾಂಟ್ರಿಬ್ಯೂಟ್ ಮಾಡೋದು ಮಲೆನಾಡು. ನಮ್ಗೆ ಸುಮಾರು ನಮ್ಮ ರಾಜ್ಯದಲ್ಲಿ ಬೀಳ್ತಕ್ಕಂಥ ಸುಮಾರು ನಾವೇನು ಉತ್ಪಾದನೆ ಆಗ್ತದೆ 3700 TMC ಅಂದ್ರೆ ಅದರಲ್ಲಿ ಸುಮಾರು 2500 TMC ಆ ಕಡೆ ವೆಸ್ಟ್ ಫ್ಲೋಯಿಂಗ್ ರಿವರ್ ಅದನ್ನು ಸೇರ್ಕೊಂಡ್ರೆ ಈ ಕಡೆ ನಮ್ಗೆ ಈಸ್ಟ್ ಫ್ಲೋಯಿಂಗ್ ರಿವರ್ಗೆ ಸುಮಾರು 1000 TMC ನೀರು ಜನರೇಟ್ ಆಗ್ತದೆ. ಸೊ ನಮ್ಗೆ ಒಟ್ಟಾರೆ ನೋಡಿದಾಗ ಮಲೆನಾಡಲ್ಲಿ ಏರಿಯಾದಲ್ಲಿ ಬೀಳುವಂತ ಮಳೆ ಬಹಳ ಮುಖ್ಯ ಆಗ್ತದೆ. ಯಾವುದೇ ತರದ ಮಳೆ ಕೊರತೆ ಮಲೆನಾಡಲ್ಲಾದ್ರೆ ನಮ್ಮ ಡ್ಯಾಮ್ಗಳಿಗೆ ಬರೋ ನೀರು ಬಹಳ ಕಡಿಮೆ ಆಗ್ತದೆ. ಎಸ್ಪೆಷಲಿ ನಮಗೆ ಚಿಕ್ಕಮಂಗ್ಳೂರಲ್ಲಿ ಈಗಾಗಲೇ ಮಳೆ 29% ಕೊರತೆ ಇರೋದು ನೋಡ್ತಾ ಇದ್ದೀವಿ ಇಲ್ಲಿವರೆಗೂ ಈ ತಿಂಗಳಲ್ಲಿ. ಅದೇ ತರ ನಮ್ಗೆ ಚಿಕ್ಕಮಂಗ್ಳೂರಲ್ಲಿ ಮತ್ತೆ ಶಿವಮೊಗ್ಗದಲ್ಲಿ ಸ್ವಲ್ಪ ಕೆಲವು ಏರಿಯಾದಲ್ಲೆಲ್ಲ ಮಳೆ ಕೊರತೆ ಇರೋದು ಕಾಣ್ತೀವಿ ಇಲ್ಲಿವರೆಗೂ ಆಗಿರ್ತಕ್ಕಂಥ ಇದು ಜೂನಲ್ಲಿ ಇನ್ನೂ ಕಡಿಮೆ ಆಗಿತ್ತು ಅಲ್ಲಿ. ಅದರಿಂದ ನಮ್ಗೆ ಹೆಚ್ಚಿನ ಹರಿವು, ಒಳಹರಿವು ನಮ್ಗೆ ಭದ್ರಾಗೂ ನೀರು ಅಷ್ಟೊಂದು ಈ ವರ್ಷ ಬಂದಿಲ್ಲ. ಒಟ್ಟಾರೆ ನೋಡಿದಾಗ ನಮ್ಗೆ ಭದ್ರಾದಲ್ಲಿ ಕಡಿಮೆ ಇರೋದನ್ನ ಕಾಣ್ತಾ ಇದ್ದೀವಿ. ತುಂಗಭದ್ರಾಗೆ ಅದ್ರ ಕೆಳಗಡೆ ಬಂದಿರೋದ್ರಿಂದ ಸ್ವಲ್ಪ ನೀರು ಬಂದಿದೆ, ಇಲ್ಲ ಅಂತ ಅಲ್ಲ ತುಂಗಭದ್ರೆಗೆ. ಆದ್ರೆ ಭದ್ರಾಗೆ ಇನ್ನೂ ನೀರು ಬರ್ಬೇಕಾಗಿದೆ. ಕಳೆದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಇನ್ನೂ ಭದ್ರಾದಲ್ಲಿ ಕಡಿಮೆ ಇರೋದನ್ನ ಕಾಣ್ತಾ ಇದ್ದೀವಿ. ಸೊ ಅದರಿಂದ ಮುಂದಿನ ದಿನದಲ್ಲಿ ನಾವು ನಮ್ಗೆ ಈಗಾಗಲೇ ಮುನ್ಸೂಚನೆ ಬಂದಿರೋ ಪ್ರಕಾರ ಜುಲೈ 15ರ ನಂತರ ಮಲೆನಾಡಲ್ಲಿ ಹೆಚ್ಚಿನ ಮಳೆ ಆಗುವ ಸಾಧ್ಯತೆಗಳು ಇದ್ದು, ನಮ್ಗೆ ಎಲ್ಲಾ ಸಾಧ್ಯತೆಗಳು ಡ್ಯಾಮ್ಗಳಿಗೆ ಬರೋ ಎಲ್ಲ ಒಳಹರಿವು ಜನರೇಟ್ ಆಗೋ ಎಲ್ಲಾ ಸಾಧ್ಯತೆಗಳು ಈ ವರ್ಷ ಜುಲೈ 15ರ ನಂತರ ನಮ್ಗೆ ಕಾಣಿಸ್ತಾ ಇದೆ. ಇವಾಗ ಡ್ಯಾಮ್ಗಳಿಗೆ ನಮ್ಗೆ ವೆಸ್ಟ್ ಫ್ಲೋಯಿಂಗ್ ರಿವರ್ ಅಲ್ಲಿ ಮುಖ್ಯವಾಗಿ ವೆಸ್ಟ್ ಫ್ಲೋಯಿಂಗ್ ರಿವರ್ ಮಲೆನಾಡಿಂದ ಕೆಳಗಡೆ ಆ ಕಡೆ ಅರಬ್ಬಿ ಸಮುದ್ರದ ಕಡೆ ಹೋಗೋ ಡ್ಯಾಮ್ಗಳಲ್ಲಿ ಮೇಜರ್ ಆಗಿ ನೋಡಿದಾಗ ನಮ್ಗೆ ಸೂಪ ಬಹಳ ದೊಡ್ಡ ಡ್ಯಾಮು ಸೂಪ ಇದೆ, ಲಿಂಗನಮಕ್ಕಿ ಇದೆ, ಪ್ಲಸ್ ರಾಹಿ ಇವೆಲ್ಲ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಹೈಡ್ರೋಲ್ ಪವರ್ ಡ್ಯಾಮ್ಸ್ ಇದಾವೆ, ಇಲ್ಲ ಕದ್ರಿ ಇದೆ ಇವೆಲ್ಲ.
ಯಾವುದು ನಮಗೆ ಪ್ರಮುಖವಾಗಿ?
ಆದ್ರೆ ಮೇಜರ್ ಡ್ಯಾಮ್ಸ್ ಬಂದ್ಬಿಟ್ಟು ನಮ್ಗೆ ಮೇಜರ್ ಆಗಿ ಜಾಸ್ತಿ ಇರುವಂತ ಕೆಪಾಸಿಟಿ ಇರೋದು ಸೂಪ, ಹೈಯೆಸ್ಟ್ ಕೆಪಾಸಿಟಿ, ಲಿಂಗನಮಕ್ಕಿ, ಇವೆರಡೂನು ನಮ್ಗೆ ಹೆಚ್ಚು ನೀರು ಕೆಪಾಸಿಟಿ ಇರೋ ಸ್ಟೋರೇಜ್ ಇರುವಂತ ಡ್ಯಾಮ್ಗಳು. ಸೊ ಈಗ ಅಲ್ಲಿನೂ ನಮ್ಗೆ ಸ್ವಲ್ಪ ಕಡಿಮೆ ಇದೆ, ಸುಮಾರು 25% ತುಂಬಿರೋದನ್ನ ಕಾಣ್ತಿದೀವಿ ಇಲ್ಲಿವರೆಗೂ. ಆದ್ರೆ ಇನ್ನು ಮುಂದಿನ ದಿನದಲ್ಲಿ ನಮ್ಗೆ ಬೇಕು ಇನ್ಫ್ಲೋಸು. ಕಳೆದ ಒಂದು ವಾರದ ಕೆಳಗಡೆ ಸ್ವಲ್ಪ ಜನರೇಟ್ ಆಯ್ತು ಇನ್ಫ್ಲೋಸು, ಬಟ್ ಮುಂದಿನ ದಿನದಲ್ಲಿ ಡೆಫಿನೆಟ್ ಆಗಿ ಈ ಡ್ಯಾಮ್ಗಳು ತುಂಬಾ ಸಾಧ್ಯತೆಗಳು ಈ ವರ್ಷ ಇದ್ದೇ ಇದೆ. ಯಾಕಂದ್ರೆ ನಮ್ಗೆ ಎಲ್ಲಿನೋ ಕಂಡೀಷನ್ ಹೋಗಿ ಲಾನಿನ ಬರ್ತಿರೋದು ಇನ್ನು ಮುಂದೆ ಲಾನಿನ ಕಂಡೀಷನ್ ಬಂದಾದಾಗ ಅತಿವೃಷ್ಟಿ ಆಗುವ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ನಮ್ಗೆ ಇವೆಲ್ಲ ಡ್ಯಾಮ್ಗಳು most probably August first week ಅಷ್ಟೊತ್ತಿಗೆ ತುಂಬಾ ಸಾಧ್ಯತೆಗಳು ಜಾಸ್ತಿ ಇದೆ.
ಭದ್ರಾ ಸರ್?
ಭದ್ರಾಗೂ ಅಷ್ಟೇ, ಭದ್ರಾಗಿ ಚಿಕ್ಕಮಗಳೂರಲ್ಲಿ ನಮ್ಗೆ ಜಾಸ್ತಿ ಮಳೆ ಆಗ್ಬೇಕಾಗಿದೆ. ಸದ್ಯಕ್ಕೆ ನೋಡಿದಾಗ ಚಿಕ್ಕಮಗಳೂರಲ್ಲಿ ಸ್ವಲ್ಪ ಮಳೆ ಕೊರತೆ ಇರೋದನ್ನ ಕಾಣ್ತೀವಿ. ಆದ್ರೆ ಒಂದು ವಾರದಲ್ಲಿ ಬಂದಿರತಕ್ಕಂತ ಮಳೆಯಿಂದಾಗಿ ಇವಾಗ ಬಂದಿರೋ ನೀರಿರೋದು. ಮೊದಲು ನಮ್ಗೆ ಜೂನ್ ಅಲ್ಲಿ ಇನ್ಫ್ಲೋಸ್ ಅಷ್ಟೊಂದು ಜನರೇಟ್ ಆಗ್ಲಿಲ್ಲ ನಮ್ಗೆ. ಜುಲೈ ಫಸ್ಟ್ ವೀಕ್ ಅಲ್ಲಿ ಬಂದಿರತಕ್ಕಂತ ಮಳೆಯಲ್ಲಿ ನಮ್ಗೆ ಈ ಡ್ಯಾಮ್ಗಳಿಗೆಲ್ಲ ನೀರು ಬಂದಿದೆ. ಇನ್ನು ನಮ್ಗೆ ಮುಂದಿನ ದಿನದಲ್ಲಿ ಹೆಚ್ಚು ಬರೋ ಸಾಧ್ಯತೆಗಳು ಜಾಸ್ತಿ ಇದೆ. ಈ ವರ್ಷ ಇರಿಗೇಷನ್ಗೆ ಏನು ತಾಪತ್ರಯ ಆಗ್ಲಿಕ್ಕೆ ಇಲ್ಲ ಅನ್ಸುತ್ತೆ.
ಎಷ್ಟು ಕೊರತೆ ಎದುರಾಗಿ ಕಾಣ್ತಾ ಇದೆ ಮಲೆನಾಡಿಗೆ ಸರ್ ಈಗ ಜೂನ್ ಮತ್ತೆ ಜುಲೈಗಳಲ್ಲಿ?
ಮಲೆನಾಡಲ್ಲಿ ಅಲ್ಲ ಜೂನ್ ಜುಲೈ ತಿಂಗಳಲ್ಲಿ ನೋಡಿದಾಗ ಮಲೆನಾಡಲ್ಲಿ ಒಟ್ಟಾರೆ ನೋಡಿದಾಗ ನಮ್ಗೆ 21% ಮಳೆ ಕೊರತೆ ಕಂಡ್ರೂ ಸಹ ಅದರಲ್ಲಿ ಈಗ 20% ಶಿವಮೊಗ್ಗದಲ್ಲಿ ಜಸ್ಟ್ ಇವಾಗ ಲಾಸ್ಟ್ 2 ದಿವಸದಲ್ಲಿ ಮಳೆ ಕೊರತೆ ಆಗಿರೋದಕ್ಕೆ ಆ ಕೊರತೆ ಮಾರ್ಜಿನ್ ಬಂದಿದೆ ಶಿವಮೊಗ್ಗದಲ್ಲಿ. ಆದ್ರೆ ಚಿಕ್ಕಮಗಳೂರಲ್ಲಿ 29% ಮಳೆ ಕೊರತೆ ನೋಡ್ತಿದೀವಿ. ಕೊಡಗಲ್ಲಿ ಸಹ ಅದೇ ತರ 20% ಕೊಡಗು ಮಳೆ ಕೊರತೆ ಇರೋದನ್ನ ಕಾಣ್ತಾ ಇದ್ದೀವಿ. ಆದ್ರೆ ಈ ಮೂರ್ ದಿವಸದಲ್ಲಿ ಸ್ವಲ್ಪ ಮಳೆ ಕೊರತೆನೇ ಇರ್ತದೆ ಮಲೆನಾಡು ಭಾಗದಲ್ಲಿ. ಆದ್ರೆ ಮುಂದಿನ ದಿನಗಳಲ್ಲಿ ಮುಂದೆ 15, 16ರ ನಂತರ ಅಲ್ಲಿ ಮಳೆ ಹೆಚ್ಚಾಗುವ ಸಾಧ್ಯತೆಗಳು ಇದ್ದು ಹೆಚ್ಚು ಅವಾಗ ಒಳಹರಿವು ಜಾಸ್ತಿ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಮಲೆನಾಡು.
ಬಹಳ ಇಂಪಾರ್ಟೆಂಟ್ ಅಂದ್ರೆ ನಮ್ದು ಸುಮಾರು 60% of hydro electricity power ಏನು ನಾವು ಯುಟಿಲೈಸ್ ಮಾಡ್ತೀವಿ, ಅದು ಈ ಡ್ಯಾಮ್ಗಳು ಇಂದಾನೆ ಬರುವಂತದ್ದು. ಅಫ್ಕೋರ್ಸ್ ಬೇರೆ ಬೇರೆ ಆಲ್ಮಟ್ಟಿಯಲ್ಲಿ ಜನರೇಷನ್ ಆಗ್ತದೆ, ತುಂಗಭದ್ರದಲ್ಲಿ ಎಲ್ಲೆಲ್ಲ ಮೆನಿ ಇದಾವೆ, ಬಟ್ ಮೇಜರ್ ಬರೋದು ಈ ಡ್ಯಾಮ್ಗಳಲ್ಲಿ. ನಮ್ಗೆ ವೆಸ್ಟ್ ಫ್ಲೋಯಿಂಗ್ ರಿವರ್ಸ್ ಅಲ್ಲೇನೆ ಜಾಸ್ತಿ ಜನರೇಟ್ ಆಗೋದು. ಲಾಸ್ಟ್ ಇಯರ್ ನಮ್ಗೆ ಇಂಪ್ಯಾಕ್ಟ್ ಆಗಿದ್ದು ಪವರದ್ದು ಇಲ್ಲಿ ಡ್ಯಾಮ್ಗಳಲ್ಲಿ ಬಹಳ ನೀರ್ ಕಡಿಮೆ ಆಗಿರೋದಕ್ಕೆ ನಮ್ಗೆ ಡ್ಯಾಮ್ಗಳಲ್ಲಿ ನೀರು ಕಡಿಮೆ ಆಗಿದ್ದಕ್ಕೆ ನಮ್ಗೆ ಪವರ್ ಜನರೇಷನ್ ಅಲ್ಲಿ ಬಹಳ ಕೊರತೆ ಉಂಟಾಯ್ತು. ಬೇರೆ ಬೇರೆ ಸೋರ್ಸ್ಗಳಿಂದ ತಂದ್ರು, ಅದು ಬೇರೆ. ಆದ್ರೆ ನಮ್ಗೆ ಇಂಪಾರ್ಟೆಂಟ್ ಪವರ್ ಜನರೇಷನ್ ಆಗ್ಬೇಕಂದ್ರೆ ಈ ಡ್ಯಾಮ್ಗಳಲ್ಲಿ ನೀರು ಫುಲ್ ಆಗ್ತದೆ.
ಈಗಿರೋ ಮಾಹಿತಿ ಪ್ರಕಾರ, ಮುನ್ಸೂಚನೆ ಪ್ರಕಾರ.
ಮುನ್ಸೂಚನೆ ಪ್ರಕಾರ ಎಲ್ಲ ಸಾಧ್ಯತೆಗಳು, ಡ್ಯಾಮ್ಗಳು ತುಂಬಾ ಸಾಧ್ಯತೆಗಳು ಎಲ್ಲ ಸಾಧ್ಯತೆಗಳಿದೆ.